ಭಾರತೀಯ ಜನತಾ ಪಕ್ಷದ ನಾಯಕರು ಸಂಘ ಪರಿವಾರದ ಹೆಸರನ್ನು ಇಟ್ಕೊಂಡು ಅತಿರೇಕದ ಟೀಕೆಗಳನ್ನು ಮಾಡುವಂಥ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆರವರು ಮುಖ್ಯಮಂತ್ರಿಗಳಿಗೆ ಬರೆದಿರ್ತಕ್ಕಂಥ ಪತ್ರದ ನೆಪದಲ್ಲಿ ಬೆಂಗಳೂರು, ಗ್ರೇಟರ್ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಸನ್ಮಾನ್ಯ DK Shivakumar ಅವರು ಕರೆದ ಒಂದು ಸಭೆಯಲ್ಲಿ ಶಾಸಕರನ್ನ ವೇದಿಕೆಗೆ ಕರೆದಂಥ ಒಂದು ಘಟನೆಯನ್ನು ಇಟ್ಕೊಂಡು ಬಹುತೇಕ ರಾಜ್ಯದ ಉದ್ದಗಲಕ್ಕೂ ಕಾಂಗ್ರೆಸ್ ಪಕ್ಷವನ್ನು, ಕಾಂಗ್ರೆಸ್ ನಾಯಕರನ್ನು ಟೀಕೆ ಮಾಡುವಂಥ ಒಂದು ಪ್ರಯತ್ನದಲ್ಲಿ ಮುಂದಾಗಿದ್ದಾರೆ. ಇದರಲ್ಲೇನು ವಿಶೇಷ ಇಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಪಾಪ ಅವರೆಲ್ಲ ಸಂಘ ಪರಿವಾರದಿಂದ ಕಲ್ತಂಥವ್ರು, ಅವ್ರು ಬಳಸ್ತಾ ಇರ್ತಕ್ಕಂಥ ಭಾಷೆ ಸಂಘ ಪರಿವಾರದಿಂದ ಬಂದಿರತಕ್ಕಂಥದ್ದು. ಅವರಿಗೆ ಟ್ರೈನಿಂಗು ಅಂದರೆ ಚಡ್ಡಿಯಿಂದ ಪ್ಯಾಂಟಿಗೆ ಬಂದಿರತಕ್ಕಂಥ ಸಂಘ ಪರಿವಾರದ ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಟ್ರೈನಿಂಗು ಸಹ ಸಂಘ ಪರಿವಾರದಲ್ಲಾಗಿರ್ತಕ್ಕಂಥದ್ದು. ಅದ್ಯಾಕೋ ಮುನಿರತ್ನ ಒಬ್ಬರು ಏಕ್ದಮ್ ಕರಿ ಟೋಪಿ ಪ್ಯಾಂಟ್ ಹಾಕೊಂಡು ಕಾಣಿಸ್ಕೊಂಡ್ರು. ಅವ್ರ ಚಡ್ಡಿ ಫೋಟೋ ಯಾವತ್ತೂ ಕಾಣಿಸಿಲ್ಲ. ನಾನು ಅವ್ರಿಗೆ ವಿನಂತಿ ಮಾಡ್ತೇನೆ, ಅವ್ರಿಗೆ ಅತಿಯಾದ ವಿಶ್ವಾಸ ಇದೆ ಸಂಘ ಪರಿವಾರದ ಮೇಲೆ. ಹಾಗಾಗಿ ದಯಮಾಡಿ ಚಡ್ಡಿ ಒಂದು ಹಾಕ್ಕೊಂಡು ಒಂದು ಫೋಟೋ ತಗೊಂಡು ಕೊಟ್ಬಿಟ್ರೆ ಈ ರಾಜ್ಯದ ಜನ ಪುಣ್ಯವಂತರಾಗ್ತಾರೆ ಅಂತೇಳಿ ನಾನು RR ಕ್ಷೇತ್ರದ ಶಾಸಕರಿಗೆ ವಿನಂತಿ ಮಾಡ್ತೇನೆ. ಸನ್ಮಾನ್ಯ DK Shivakumar ಅವರು ವೇದಿಕೆಗೆ ಕರೆಯುವಂಥ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನೆ ರೂಪದಲ್ಲಿ ಶಾಸಕರು ಹೋಗಿ ಕೆಳಗಡೆ ಜನ ಕೂರೋ ಜಾಗದಲ್ಲಿ ಕೂತಿದ್ರು. ಅದು ಬೇಕಂತ ಅವರು ಷಡ್ಯಂತ್ರ. ಎಲ್ಲ ಕಡೆ ಮೀಡಿಯಾ ಕವರೇಜು ಅಥವಾ ಮೀಡಿಯಾ ಪ್ರಚಾರ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಥರದ ಕಾರ್ಯಕ್ರಮಗಳನ್ನ ಮುಂಚೆಯಿಂದಲೂ ಮಾಡ್ಕೊಂಡ್ಬಂದಿದ್ದಾರೆ. ಅವರು ಕಾರ್ಪೊರೇಟರ್ ಆದ ಸಂದರ್ಭದಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಪಾಪ ಅವರಿಗೆ ಅತಿಯಾದಂತಹ ಉತ್ಸಾಹ ಸಂಘ ಪರಿವಾರದ ಮೇಲೆ ಬಂದಿದೆ. ಅವರಿಗೆ ಆ ಟೋಪಿ, ಕರಿ ಟೋಪಿ BJPಗೆ ಎಲ್ಲಿಂದ ಬಂತು ಅಂತೇಳಿ ಗೊತ್ತೈತೋ ಇಲ್ವೋ ಗೊತ್ತಿಲ್ಲ. ಆ ಕರಿ ಟೋಪಿ ಜೊತೆಗೆ ಚಡ್ಡಿ ಎಲ್ಲಿಂದ ಬಂತು BJPಗೆ ಅಂತೇಳಿ ಬಹುತೇಕ ಮುನಿರತ್ನವ್ರಿಗೆ ಗೊತ್ತಿದೆಯಲ್ಲೋ ನನಗೆ ಗೊತ್ತಿಲ್ಲ. ಇವತ್ತು ಗಣಧಾರಿ ವೇಷದಲ್ಲಿ ಬಂದಿದ್ದೆ ನಾನು ಅಂತ ಹೇಳಿದ್ದಾರೆ. ಆಯಿತು, ಭಾಳ ಸಂತೋಷ. ನಿಮ್ಮ ಗಣಧಾರಿ ವೇಷನೇ ನಿಮ್ಮ ಮೇಲಿರೋಂಥ ಭ್ರಷ್ಟಾಚಾರದ ಆರೋಪಗಳಿಗೆ ಪ್ರೇರೇಪಣೆ ಅಂತ ಅಂದ್ಬಿಟ್ಟು ನಾನು ಭಾವಿಸ್ತೇನೆ. ಅದು ರಾಜಕೀಯವಾಗಿ ಈಗಾಗಲೇ ನಮ್ಮ ಪಕ್ಷದ ಮುಖಂಡರುಗಳು ಉತ್ತರವನ್ನು ಕೊಟ್ಟಿದ್ದಾರೆ, ಸನ್ಮಾನ್ಯ KPCC ಅಧ್ಯಕ್ಷರು ಉತ್ತರವನ್ನು ಕೊಟ್ಟಿದ್ದಾರೆ. ಇವತ್ತು ಭಾಳ ಗಂಭೀರವಾದಂಥ ವಿಚಾರ ಇರ್ತಕ್ಕಂಥದ್ದು, 4ನೇ ತಾರೀಕು ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಿಯಾಂಕಾ ಖರ್ಗೆರವರು ಪತ್ರವನ್ನು ಬರೆದ್ರು, ಆ ಪತ್ರದ ಆಧಾರದ ಮೇಲೆ ಸಂಘ ಪರಿವಾರದಿಂದ ಸಭ್ಯತೆಯನ್ನು ಅಥವಾ ಆರೋಗ್ಯಕರವಾದಂಥ ವಿಚಾರಗಳನ್ನ ಕಲ್ತಿದ್ದಿದ್ರೆ ಭಾರತೀಯ ಜನತಾ ಪಕ್ಷದ ನಾಯಕರು, ಆಯಿತು ಅವರೇನು ಆರೋಪ ಮಾಡಿದ್ದಾರೆ ಅದು ತನಿಖೆ ಆಗಲಿ, ಚರ್ಚೆ ಆಗಲಿ, ನಾವು ತಯಾರಿದ್ದೇವೆ ಅನ್ನೋ ಮಾತನ್ನು ಹೇಳಬೇಕಾಗಿತ್ತು. 100 ವರ್ಷಗಳ ಸಂದರ್ಭದಲ್ಲಿ ನಾವೆಲ್ಲ ಸಂಘ ಪರಿವಾರದಿಂದಲೇ ಬೆಳ್ಕೊಂಡಂತರು ಅಂತ ಹೇಳ್ಕೊಳ್ಳೋಂಥ ಆರ್ ಅಶೋಕ್ ಇರ್ಬೋದು, ತಮ್ಮದೇ ಸರ್ಕಾರ ಇದ್ದಂತಾಗ ತಮ್ಮದೇ ಪಕ್ಷದ ಶಾಸಕರಿಂದ 20,000 ಕೋಟಿ ರೂಪಾಯಿಗಳ ಆರೋಪವನ್ನು ಹೊತ್ಕೊಂಡಂತಹ ವಿಜೇಂದ್ರರವರಿರ್ಬೋದು, ಚೀಟಿ ರವಿ ಅಂತೇಳಿ ಖ್ಯಾತಿ ಪಡೆದಿರ್ತಕ್ಕಂಥ ಚಿಕ್ಕಮಗಳೂರಿನ ಸಿ.ಟಿ. ರವಿಯವರಿರ್ಬೋದು, ಮತ್ತು ಅರ್ಕುಬಾಯಿಗೆ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಮೈಸೂರಿನ ಪ್ರತಾಪ ಸಿಂಹರವರಿರ್ಬೋದು, ಮಲ್ಲೇಶ್ವರಂ ಕ್ಷೇತ್ರದ ಶಾಸಕರು ಮಾಜಿ ಸಚಿವರಂಥ ಅಶ್ವಥ್ ನಾರಾಯಣರವರಿರ್ಬೋದು, ಮತ್ತೊಬ್ಬ ಸಂಘ ಪರಿವಾರದ ಹೊಸ ಚಡ್ಡಿ ಧಾರಣೆಯನ್ನು ಮಾಡಿರ್ತಕ್ಕಂಥ ಪಿ ರಾಜೀವ್ರವರಿರ್ಬೋದು, ವಿಧಾನಸಭೆಯಲ್ಲಿ ನೀಲಿ ಚಿತ್ರವನ್ನು ನೋಡಿ ಖ್ಯಾತಿಗೆ ಒಳಗಾದಂಥ ಮಾಜಿ ಸಚಿವರಾದ ಸಿ.ಸಿ. ಪಾಟೀಲ್ರವರಿರ್ಬೋದು, BJಪಿಯಿಂದ ಅವ್ರು ಮಾಡಿರ್ತಕ್ಕಂಥ ಸತ್ಕಾರ್ಯಕ್ಕೆ ಉಚ್ಚಾರಣೆಗೊಂಡಿರ್ತಕ್ಕಂಥ ಬಸವರಾಜ್ ಪಾಟೀಲ್ ಯತ್ನಾಳ್ರವರಿರ್ಬೋದು, ನೋಟ್ ಮಿಷಿನ್ ಖ್ಯಾತಿಯ ಕೆ.ಎಸ್. ಈಶ್ವರಪ್ಪ ಇರ್ಬೋದು. ಪಾಪ ಇವರೆಲ್ಲ ಪ್ರಿಯಾಂಕಾ ಖರ್ಗೆ ಅವ್ರ ಮೇಲೆ ಮುಗಿಬಿದ್ದಿದ್ದಾರೆ. ಅದರರ್ಥ ಇವತ್ತೇನು ಪ್ರಿಯಾಂಕಾ ಖರ್ಗೆರವರಿಗೆ ಕಳೆದ 2 ದಿನಗಳಿಂದ ಹಲವಾರು ಬೇನಾಮಿ ಕರೆಗಳ ಮುಖಾಂತರ ಅವರಿಗೆ ಪ್ರಾಣ ಬೆದರಿಕೆ ಒಡ್ಡುತ್ತಾ ಇರ್ತಕ್ಕಂಥ ಸಂಘ ಪರಿವಾರದ ಅವರು ಇರಬಹುದಾದ ಕಾರ್ಯಕರ್ತರಿಗೆ ಪ್ರಚೋದನೆ ಕೊಡ್ತಾ ಇರ್ತಕ್ಕಂಥದ್ದು ಇವರೆಲ್ಲ ನಾಯಕರು. ನಾನಿವತ್ತು ಸಿ.ಸಿ. ಪಾಟೀಲದೊಂದು ಕ್ಲಿಪ್ಪಿಂಗ್ ನೋಡಿದೆ. ಪ್ರಿಯಾಂಕರವ್ರ ಬಗ್ಗೆ ವಾಚಾಮಗೋಚರವಾಗಿ ಏಕವಚನದಲ್ಲಿ ಮಾತಾಡಿದ್ದಾರೆ. ಬಹುತೇಕ ಕಚ್ಚೆ ಅರ್ಕ ಖ್ಯಾತಿಗೆ ಒಳಗಾಗಿರ್ತಕ್ಕಂಥ ಸಿ.ಸಿ. ಪಾಟೀಲರು ವಿಧಾನಸಭೆ ಒಳಗಡೆ ಏನು ಮಾಡಿದ್ರು ಅಂತ ಈ ರಾಜ್ಯ ಜನ ನೋಡಿದ್ದಾರೆ. ಇವರು ಕಾಂಗ್ರೆಸ್ ಪಕ್ಷದ ಬಗ್ಗೆ, ಪ್ರಿಯಾಂಕಾ ಖರ್ಗೆ ಅವ್ರ ಬಗ್ಗೆ ಮಾತಾಡಿ ಬುದ್ಧಿವಾದ ಹೇಳಕ್ಕೆ ಕೊಟ್ಟಿದ್ದಾರೆ. ಅವ್ರಿಗೆ ಸಂಘ ಪರಿವಾರ ನಿಜಕ್ಕೂ ಸಭ್ಯತೆ ಸಂಸ್ಕೃತಿಯನ್ನು ಕಲ್ತಿದ್ರೆ ಹೇಳೋ ಭಾಷೆಯಲ್ಲಿ ಹೇಳಿ ಅದನ್ನು ಸ್ವೀಕಾರ ಮಾಡೋಕ್ಕೆ ನಾವು ತಯಾರಿದ್ದೇವೆ. ಅದು ಬಿಟ್ಟು ಇವರೇ ಕಚ್ಚೆ ಅರ್ಕತನದ ಆರೋಪ ಹೊತ್ತಿರ್ತಕ್ಕಂಥದ್ದು ನಾಯಕ, ಇವರು ಪ್ರಿಯಾಂಕಾ ಖರ್ಗೆ ಅವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡೋಂಥದ್ದು. ಇನ್ನು ಪ್ರತಾಪ್ ಸಿಂಹ ಅವ್ರು ಯಾವಾಗಲೂ ಒಂದು ಕೂಗಳತೆಯ ನಾಯಕರಿಂದ ಪದ ಬಳಸ್ತಾರೆ. ಅಕ್ಷರಶಃ ಪ್ರತಾಪ ಸಿಂಹಂಗೆ ಇದು ಅನ್ವರ್ಥನಾಮ. ಅವ್ರಿಗೆ ಇನ್ನೊಂದು ಟೈಟ್ಲನ್ನು ಕೊಡ್ಬೋದು, ಕೂಗುಮಾರಿ ಪ್ರತಾಪ ಸಿಂಹ ಅಂತಲೇ ಅವ್ರಿಗೆ ಇನ್ನೊಂದು ಟೈಟಲ್ಲು ಸಹ ಕೊಡ್ಬೋದು. ಅವರೇನಕ್ಕೆ ಇವತ್ತು ಕೋರ್ಟಲ್ಲಿ ಹೋಗಿ ಇಂಜೆಕ್ಷನ್ ಆರ್ಡರ್ ತಗೊಂಡಿದ್ದಾರೆ ಅಂತೇಳಿ ಜನ ನೋಡಿದ್ದಾರೆ. ಇವರು ಸಹ ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಮಾತಾಡೋಂಥದ್ದು. ಇನ್ನು ಸಿ.ಟಿ. ರವಿ ಅವರೇನು ವಿಧಾನ ಪರಿಷತ್ನಲ್ಲಿ ಒಬ್ಬ ಮಹಿಳಾ ಸಚಿವರಿಗೆ ಯಾವ ಭಾಷೆಯಲ್ಲಿ ಮಾತಾಡಿದ್ರು, ಅದಕ್ಕೆ ಏನೇನಾಯಿತು ಮತ್ತು ಕೋರ್ಟ್ಗೆ ಹೋಗಿ ಯಾಕೆ ಸ್ಟೇ ತಗೊಂಡ್ರು ಅಂತ ಈ ರಾಜ್ಯ ಜನ ನೋಡಿದ್ದಾರೆ. ಇಂತಹ ಖ್ಯಾತಿ ನೀವು ಯಾರನ್ನೇ ಅವ್ರು ಯಾರನ್ನೇ ತಗೊಳ್ಳಿ, ಈಗ ಛಲವಾದಿ ನಾರಾಯಣ ಸ್ವಾಮಿರವರು ದಲಿತ ಅನ್ನೋ ಪದನೇ ಬಳಸ್ಕೂಡ್ದು ಪ್ರಿಯಾಂಕ ಖರ್ಗೆ ಅಂತ ಹೇಳಿದ್ದಾರೆ. ಮೊದಲು ಅವರು, ನಾನು ಭಾಳ ಸ್ಪಷ್ಟವಾದ ಮಾತುಗಳು ಹೇಳ್ತಾ ಇದ್ದೀನಿ, ನೀವು ದಲಿತ ಸಮುದಾಯದಲ್ಲಿ ಇದ್ದೀರಾ, ರಾಜ್ಯ ಜನಕ್ಕೆ ಉತ್ತರ ಕೊಡಿ, ಕಾಂಗ್ರೆಸ್ ಪಕ್ಷಕ್ಕೆ ಬೇಡ, ನಿಮ್ಮ ನಾಯಕರಿಗೆ ಉತ್ತರ ಕೊಡಿ. ನಾನು ಹೇಳ್ತೀನಿ, ಸಂದರ್ಭ ಬಂದಾಗ ದಾಖಲೆ ಸಮೇತ ತೋರಿಸ್ತೀನಿ ನೀವು ಯಾರಂತ. ದಯಮಾಡಿ ಇಂತಹ ಕೀಳು ಅಭಿರುಚಿಯನ್ನು ನೀವು ಸಂಘ ಪರಿವಾರದಿಂದ ಕಲ್ತಿದ್ರೆ ಅದು ನಿಮ್ಮ ಹಣೆ ಬರಹ. ನಿಮ್ಮಿಂದ ಕಾಂಗ್ರೆಸ್ ಪಕ್ಷ ಆಗಲಿ ಅಥವಾ ಪ್ರಿಯಾಂಕ ಖರ್ಗೆರವರಾಗಲಿ ಕಲಿಯೋ ಅವಶ್ಯಕತೆ ಇಲ್ಲ. ಇವತ್ತು ಏನು ತಾವೆಲ್ಲ ಮಾತಾಡೋಕೆ ಕೊಟ್ಟಿದ್ದೀರಾ, ದಯಮಾಡಿ ಪತ್ರವನ್ನು ಓದಿ, ಪ್ರಿಯಾಂಕ ಖರ್ಗೆ ಅವರು ಬರೆದಿರ್ತಕ್ಕಂಥ ಪತ್ರವನ್ನು ಓದಿ. ನೀವು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡಗಿದ್ರೆ ಮಾತ್ರ ಪ್ರಿಯಾಂಕ ಖರ್ಗೆ ಅವರು ಬರೆದಿರ್ತಕ್ಕಂಥ ಪತ್ರಕ್ಕೆ ಭಯ ಬೀಳಬೇಕು. ಅವ್ರು ಹೇಳಿರ್ತಕ್ಕಂಥದ್ದು ಸರ್ಕಾರಿ ಕಚೇರಿಗಳನ್ನ, ಅರೆ ಸರ್ಕಾರಿ ಕಚೇರಿಗಳನ್ನ ಮತ್ತು ಸಾರ್ವಜನಿಕ ಸ್ಥಳಗಳನ್ನ ನೀವು ಬೇರೆ ಬೇರೆ ಕೋಮು ಭಾವನೆಯನ್ನು ಬಳಸೋ ಉದ್ದೇಶಕ್ಕೋಸ್ಕರ ಉಪಯೋಗಿಸ್ತಾ ಇದ್ದೀರಾ, ಅದು ಆಗಬಾರ್ದು. ಇದು ಸಾರ್ವಜನಿಕವಾಗಿ ಅನೇಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ, ದೂರುಗಳು ಬರ್ತಾ ಇದೆ, ಇದರ ಮೇಲೆ ತನಿಖೆ ಆಗಬೇಕು ಅಂತೇಳಿ ಮೊನ್ನೆ ಮುಖ್ಯಮಂತ್ರಿಗಳನ್ನ ಅವರು ಮನವಿ ಮಾಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಅನುಗುಣವಾಗಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರೆದು ಇದ್ರ ಮೇಲೆ ಕೂಲಂಕುಷವಾದಂಥ ವರದಿಯನ್ನು ಕೊಡಿ ಅಂತ ಕೇಳಿದ್ದಾರೆ. ಆ ವರದಿ ಕೊಡೋದಕ್ಕೆ ಮುಂಚೆಲೇ ಇಷ್ಟೊಂದು ಆಟಾಟೋಪ. ಅವರಾರ ಮಹೇಶ್ ಅಂತ ಇದ್ದಾಳೆ ಮೈಸೂರಿನವರು, ಆಯಪ್ಪ ಹೇಳ್ತಾರೆ, ರೀ ಪ್ರಿಯಾಂಕ ಖರ್ಗೆ, ನಾವು 20 ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದೀವಿ. ಸ್ವಾಮಿ, ನೀವು 20 ರಾಜ್ಯದಲ್ಲಿದ್ದೀರೋ 25 ರಾಜ್ಯದಲ್ಲಿದ್ದೀರೋ, ಸಂಘ ಪರಿವಾರವನ್ನು ಈ ದೇಶದ ಕೇಂದ್ರ ಸರ್ಕಾರ ಮೊದಲು ಬಹಿಷ್ಕಾರ ಮಾಡಿದಂಥದ್ದು, ನಿಷೇಧಕ್ಕೆ ಒಳಪಡಿಸಿದಂಥದ್ದು ಸರ್ದಾರ್ ಪಟೇಲ್ರವರು ಗೃಹಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ. ಮೂರು ಸಂದರ್ಭಗಳಲ್ಲಿ 1948ರಿಂದ 49, 1975ರಿಂದ 77 ಮತ್ತು ಬಾಬ್ರಿ ಮಸೀದಿಯ ಧ್ವಂಸ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿ ನೀವು ಕಾನೂನು ಬಾಹಿರವಾಗಿ ಆ ಧ್ವಂಸ ಪ್ರಕರಣದಲ್ಲಿ ಭಾಗಿಯಾದಂಥ ಸಂದರ್ಭದಲ್ಲಿ ನಿಮ್ಮನ್ನು ನಿಷೇಧಕ್ಕೆ ಒಳಪಡಿಸಿದ್ದಾರೆ. ನೀವೀಗ ಎಷ್ಟರಲ್ಲಿದ್ದೀರಾ ಅನ್ನೋದ ಪ್ರಶ್ನೆ ಅಲ್ಲ. ಸಂಘ ಪರಿವಾರ ಈ ದೇಶದಲ್ಲಿ ಕಾನೂನಿಗೆ ಒಳಪಟ್ಟು ನಿಷೇಧಕ್ಕೆ ಒಳಗಾಗಿತ್ತೋ ಇಲ್ವೋ ನೀವು ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು. ಅದನ್ನು ಬಿಟ್ಟು ಅಸಂಬದ್ಧ ಹೇಳಿಕೆಗಳು ಕೊಡೋಂಥದ್ದನ್ನು ದಯಮಾಡಿ ಬಿಡಿ. ನೀವು 20 ರಾಜ್ಯದಲ್ಲಿದ್ದರೂ ಅಷ್ಟೇ, 25 ರಾಜ್ಯದಲ್ಲಿದ್ದರೂ ಅಷ್ಟೇ, 30 ರಾಜ್ಯದಲ್ಲಿದ್ದರೂ ಅಷ್ಟೇ, ಕಾನೂನನ್ನು ಕೈಗೆ ತಗೊಳ್ಳೋದಕ್ಕೆ, ಅಕ್ರಮ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡೋದಕ್ಕೆ, ವಿಧ್ವಂಸಕ ಕೃತ್ಯಗಳನ್ನ ಮಾಡೋದಕ್ಕೆ not only RSS, ಯಾವುದೇ ಸಂಘಟನೆಗೆ ಈ ದೇಶದ ಕಾನೂನಿನಲ್ಲಿ ಅವಕಾಶ ಇಲ್ಲ. ನಮಗೆ ಗೊತ್ತು, ಭಾಳ ಚೆನ್ನಾಗಿ ಗೊತ್ತಿದೆ. ನೀವೆಲ್ಲ ನಾಥೂರಾಮ್ ಗೋಡ್ಸೆ ವಂಶಸ್ಥರು, ಅದರ DNAನಲ್ಲಿ ಬಂದಿರತಕ್ಕಂಥವ್ರು. ನಿಮಗೆ ಕೊಲೆ ಬೆದರಿಕೆ ಹಾಕೋಂಥದ್ದು, ಕೊಲೆ ಮಾಡೋಂಥದ್ದು ನಿಮಗೆ ಪರಿಪಾಠ ಇರ್ಬೋದು. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಸನ್ಮಾನ್ಯ ಈ ರಾಜ್ಯದ ವಿರೋಧ ಪಕ್ಷದ ನಾಯಕರಾದಂಥ ಆರ್. ಅಶೋಕ್ರವರು ಪದೇ ಪದೇ ಕೊಲೆಗಡುಕ ಸರ್ಕಾರ, ಕಾಂಗ್ರೆಸ್ನವರು ಭಯ ಬಿದ್ದಿದ್ದಾರೆ, ಕಾಂಗ್ರೆಸ್ನವರಿಗೆ ದಮ್ಮಿಲ್ಲ, ಧೈರ್ಯ ಇಲ್ಲ, ತಾಕತ್ತಿಲ್ಲ, ಈ ಪದಗಳನ್ನ ಬಳಕೆ ಮಾಡಿ ಟೀಕೆ ಮಾಡ್ತಾರೆ. ಆರ್ ಅಶೋಕ್ರವರು ಕರ್ನಾಟಕ ವಿರೋಧ ಪಕ್ಷದ ನಾಯಕ ಸ್ಥಾನಕ್ಕೆ ಎಷ್ಟೆಷ್ಟು ಕೆಸರನ್ನು ಎರಚ್ಬೋದು ಅಥವಾ ಎಷ್ಟೆಷ್ಟು ಮಸಿಯನ್ನು ಬಳಿಬೋದೋ ಅದನ್ನೆಲ್ಲ ಮಾಡಿದ್ದಾರೆ ಅವರು. ಅಂದರೆ ಇದುವರೆಗಿನ ಎಲ್ಲ ವಿರೋಧ ಪಕ್ಷದ ನಾಯಕರುಗಳಲ್ಲಿ ಕರ್ನಾಟಕ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದಂಥವರ ಪಟ್ಟಿನಲ್ಲಿ ಅತ್ಯಂತ ವೈಫಲ್ಯದ ನಾಯಕ ಯಾರಾದರೂ ಇದ್ದರೆ ಅದು ಆರ್ ಅಶೋಕ್. ಇವತ್ತು ಸಹ ಬೆಂಗಳೂರು ಉತ್ತರ ದಕ್ಷಿಣ ತಾಲೂಕಿನಲ್ಲಿ ಉತ್ತರಳ್ಳಿ ಹೋಬಳಿ ಉತ್ತರಿ ಗ್ರಾಮಕ್ಕೆ BM ಕಾವಲು ಗ್ರಾಮಕ್ಕೆ ಸೇರಿದಂಥ ಸರ್ಕಾರಿ ಜಮೀನಿನಲ್ಲಿ 2,500 ಎಕರೆ ಭೂಮಿಯನ್ನು ಅಕ್ರಮವಾಗಿ ಹಂಚಿಕೆ ಮಾಡಿದಂಥ ಆರೋಪ ಅಶೋಕ್ ಮೇಲಿದೆ. ಇವತ್ತಿನವರೆಗೂ ಉತ್ತರ ಕೊಟ್ಟಿಲ್ಲ. ನೀವು ಕೊಟ್ಟಂಥ ಅಫಿಡವಿಟ್, ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಂಥ ಅಫಿಡವಿಟ್ ಲೋಕಾಯುಕ್ತದಲ್ಲಿ ತಾವೇ ಅಪೀಲ್ ಹಾಕ್ಕೊಂಡು ಸುಪ್ರೀಂ ಕೋರ್ಟ್ನಲ್ಲಿರ್ತಕ್ಕಂಥ ಬಾಕಿ ಪ್ರಕರಣದ ಬಗ್ಗೆ ಉಲ್ಲೇಖವನ್ನು ಮಾಡಿಲ್ಲ. ವಿಧಾನಸಭೆ ಒಳಗಡೆ ಜನರ ಪರವಾಗಿ ಮಾತಾಡ್ರಿ ಅಂದರೆ ರೇವಣ್ಣವರೇ, HD ರೇವಣ್ಣವರೇ ನಿಂಬೆಹಣ್ಣು ತಗೊಂಬನ್ನಿ, ಸರ್ಕಾರ ತೆಗೆದು ಬಿಡೋಣ ಅಂತ ಹೇಳ್ತಾರೆ. ಇಂಥ ಒಬ್ಬ ವ್ಯಕ್ತಿ ಈ ರಾಜ್ಯದ ವಿರೋಧ ಪಕ್ಷದ ನಾಯಕ ಆಗಿರ್ತಕ್ಕಂಥದ್ದು ನಮ್ಮ ದುರ್ದೈವ. ಬಹುತೇಕ ಭಾರತೀಯ ಜನತಾ ಪಕ್ಷಕ್ಕೆ ಅನಿವಾರ್ಯತೆ ಇರ್ಬೋದು, ಅಶೋಕ್ನಂಥ ವ್ಯಕ್ತಿತ್ವವನ್ನು ನಾಯಕನನ್ನು ಉಳಿಸ್ಕೊಳ್ಳುವಂಥ ಅನಿವಾರ್ಯತೆ ಇರ್ಬೋದು. ಇವ್ರು ಹೇಳ್ತಾರೆ ಪ್ರಿಯಾಂಕಾ ಖರ್ಗೆರವ್ರಿಗೆ ನಿಮ್ಮ ತಾತ ಏನೂ ಮಾಡೋಕ್ಕಾಗಲಿಲ್ಲ. ಯಾರು ತಾತ? ನೆಹರೂರ ಬಗ್ಗೆ ಬಳಸೋಂಥ ಭಾಷೆ. ಇಂದಿರಾ ಗಾಂಧಿ ಏನೂ ಮಾಡೋಕ್ಕಾಗಲಿಲ್ಲ. ಅದೇ ಅಫಿಡವಿಟ್, ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಂಥ ಅಫಿಡವಿಟ್ ಲೋಕಾಯುಕ್ತದಲ್ಲಿ ತಾವೇ ಅಪೀಲ್ ಹಾಕ್ಕೊಂಡು ಸುಪ್ರೀಂ ಕೋರ್ಟ್ನಲ್ಲಿರ್ತಕ್ಕಂಥ ಬಾಕಿ ಪ್ರಕರಣದ ಬಗ್ಗೆ ಉಲ್ಲೇಖವನ್ನು ಮಾಡಿಲ್ಲ. ವಿಧಾನಸಭೆ ಒಳಗಡೆ ಜನರ ಪರವಾಗಿ ಮಾತಾಡ್ರಿ ಅಂದರೆ ರೇವಣ್ಣವರೇ, HD ರೇವಣ್ಣವರೇ ನಿಂಬೆಹಣ್ಣು ತಗೊಂಬನ್ನಿ, ಸರ್ಕಾರ ತೆಗೆದು ಬಿಡೋಣ ಅಂತ ಹೇಳ್ತಾರೆ. ಇಂಥ ಒಬ್ಬ ವ್ಯಕ್ತಿ ಈ ರಾಜ್ಯದ ವಿರೋಧ ಪಕ್ಷದ ನಾಯಕ ಆಗಿರ್ತಕ್ಕಂಥದ್ದು ನಮ್ಮ ದುರ್ದೈವ. ಬಹುತೇಕ ಭಾರತೀಯ ಜನತಾ ಪಕ್ಷಕ್ಕೆ ಅನಿವಾರ್ಯತೆ ಇರ್ಬೋದು, ಅಶೋಕ್ನಂಥ ವ್ಯಕ್ತಿತ್ವವನ್ನು ನಾಯಕನನ್ನು ಉಳಿಸ್ಕೊಳ್ಳುವಂಥ ಅನಿವಾರ್ಯತೆ ಇರ್ಬೋದು. ಇವ್ರು ಹೇಳ್ತಾರೆ ಪ್ರಿಯಾಂಕಾ ಖರ್ಗೆರವ್ರಿಗೆ ನಿಮ್ಮ ತಾತ ಏನೂ ಮಾಡೋಕ್ಕಾಗಲಿಲ್ಲ. ಯಾರು ತಾತ? ನೆಹರೂರ ಬಗ್ಗೆ ಬಳಸೋಂಥ ಭಾಷೆ. ಇಂದಿರಾ ಗಾಂಧಿ ಏನೂ ಮಾಡೋಕ್ಕಾಗಲಿಲ್ಲ. ಅದೇ ನೆಹರೂರು ಇದ್ದಾಗಲೇ ನಿಮ್ಮ ಸಂಘ ನಿಷೇಧಕ್ಕೆ ಒಳಗಾಗಿದ್ದು, ಇಂದಿರಾ ಗಾಂಧಿಯವರು ಇದ್ದಾಗಲೇ ನಿಮ್ಮ ಸಂಘ ನಿಷೇಧಕ್ಕೆ ಒಳಗಾಗಿದ್ದು. ಅದಕ್ಕೆ ಪ್ರಿಯಾಂಕಾ ಖರ್ಗೆರವರೇ ಬರಬೇಕಂತ ಏನಿಲ್ಲ. ಈಗಾಗಲೇ ರಾಷ್ಟ್ರದ ಇತಿಹಾಸದಲ್ಲಿ ನೀವೇನಕ್ಕೆ ಯಾವ ಕಾರಣಕ್ಕೆ ಒಳಗಾಗಿದ್ದೀರಾ ಅಂತೇಳಿ ಸ್ಪಷ್ಟ ಆಗಿದೆ. ಇದನ್ನು ಬಿಟ್ಟು ಅವ್ರನ್ನ ಏಕವಚನದಲ್ಲಿ ಟೀಕೆ ಮಾಡೋಂಥದ್ದು ಪ್ರಿಯಾಂಕಾ ಖರ್ಗೆ ಅವರವ್ರನ್ನ, ಸಿದ್ದರಾಮಯ್ಯವ್ರ ಬಗ್ಗೆ ಇವತ್ತು ಸಹ ಪದೇ ಪದೇ ಅಟ್ಲೀಸ್ಟ್ ಅವ್ರಿಗಿರ್ತಕ್ಕಂಥ ವಯಸ್ಗಾರರು ಅವರು ಗೌರವ ನಡ್ಕೋಬೇಕು. ಪದ ಕೆಟ್ಟ ಏಕವಚನದಲ್ಲಿ ಮಾತಾಡ್ತಾರೆ. ನಿನಗೆ ಲೆಕ್ಕ ಗೊತ್ತಾಯ್ತಾ ಅಂದರೆ ಮುಖ್ಯಮಂತ್ರಿಗಳಿಗೆ ಕೇಳುವಂಥ ಪದ ಇದು.
ಒಬ್ಬ ವಿರೋಧ ಪಕ್ಷದ ನಾಯಕರು ಯಾವ ರೀತಿ ಕಾಂಗ್ರೆಸ್ ಸರ್ಕಾರವನ್ನು ಟೀಕೆ ಮಾಡ್ತಾರೆ ಅಂತ ನಾನು ಉದಾಹರಣೆ ಕೊಡ್ತಾ ಇದ್ದೀನಿ. ಇವತ್ತಿನವರೆಗೂ ಅವರ ವೈಫಲ್ಯಗಳನ್ನ ಅವ್ರು ಹೇಳೋದಿಲ್ಲ. ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಜನರ ಸಮಸ್ಯೆಗಳನ್ನ ಮಾತಾಡೋ ಬದಲು ಕೆಳಮಟ್ಟದ ಭಾಷೆ ಬಳಸ್ಕೊಂಡು ಅವರ ಅಸ್ತಿತ್ವವನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಇವತ್ತು ಸಹ ಮಾಡ್ತಾ ಇದ್ದಾರೆ ಅಶೋಕ್ರವರು. ಅವ್ರಿಗೆ ಹಿಮ್ಮೇಳ ಆಡೋದಕ್ಕೆ ಕೂತಿದ್ದವ್ರ ಜೊತೆಯಲ್ಲಿ ಇವತ್ತು ಅಶ್ವತ್ಥನಾರಾಯಣರವರು ಉನ್ನತ ಶಿಕ್ಷಣ ಸಚಿವರಾದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಎಂತೆಂಥ ಗಂಭೀರ ಆರೋಪ ಬಂದಿದೆ ಅಂತೇಳಿ ಈ ರಾಜ್ಯದ ಜನ ನೋಡಿದ್ದಾರೆ. ಇವತ್ತಿನವರೆಗೂ ಸಮರ್ಥವಾಗಿ ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ದಲೇ ಇರ್ತಕ್ಕಂಥ ಅಶ್ವತ್ಥನಾರಾಯಣರವರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಬಹುತೇಕ ಅವ್ರು ತಿಳ್ಕೊಂಡಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲ ಮುಗಿಬಿದ್ದುಬಿಟ್ರೆ ಇವರೆಲ್ಲ ಎದುರ್ಕೊಂಡ್ಬಿಡ್ತಾರೆ ಅಂತೇಳಿ. ಸ್ವಾಮಿ, ನೀವು ಕೇಶವ ಕೃಪದಲ್ಲಿ ನಿನ್ನೆ ಎಷ್ಟೊತ್ತಿಗೆ ಬೈಠಕ್ಕಾಯಿತು, ನಿನ್ನೆ ಬೆಳಿಗ್ಗೆ ಎಷ್ಟೊತ್ತಿಗೆ ಬೈಠಕ್ಕಾಯಿತು, ಇವತ್ತು ಬೆಳಿಗ್ಗೆ ಎಷ್ಟೊತ್ತಿಗೆ ಬೈಠಕ್ಕಾಯಿತು, ಮೊನ್ನೆ ಏನು ಬೈಠಕ್ಕಾಯಿತು, ಯಾವ ಯಾವ BJP ನಾಯಕರಿಗೆ ಕೇಶವ ಕೃಪದಿಂದ ಎಲ್ಲೆಲ್ಲಿ ಸೂಚನೆಗಳು ಬಂತು, ಅದೇನು ತಿಳ್ಕೊಂಡಲೇ ಇರ್ತಕ್ಕಂಥ ಪಕ್ಷ ಅಲ್ಲ ಕಾಂಗ್ರೆಸ್ ಪಕ್ಷ. ನಮಗೂ ಸಹ ಮಾಹಿತಿ ಇದೆ. ನಿಮ್ಗೆ ಯಾವ ಯಾವ ಸಂಘ ಪರಿವಾರದ ನಾಯಕರು ಏನೇನು ಮಾತಾಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದಾರೆ. ಪಾಪ ಅವ್ರಿಗೆ ಅನಿವಾರ್ಯತೆ ಇದೆ. ಇವತ್ತು RR ನಗರದ ಮುನಿರತ್ನ ಅಂತ ನಾಯಕನ ಇಟ್ಕೊಂಡು ಮಾತಾಡಬೇಕು BJPಗೆ ಅನಿವಾರ್ಯ. ನೀಲಿ ಚಿತ್ರದ ನಾಯಕ CC ಪಾಟೀಲ್ನ ಇಟ್ಕೊಂಡೇ ಹೇಳಿಕೆ ಕೊಡಿಸ್ಬೇಕು BJPಗೆ ಅನಿವಾರ್ಯ. ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಪಡ್ಕೊಂಡಂಥ ಪ್ರತಾಪ್ ಸಿಂಹನ ಇಟ್ಕೊಂಡು ಕಾಂಗ್ರೆಸ್ನ ಟೀಕೆ ಮಾಡಿಸ್ಬೇಕು BJPಗೆ ಅನಿವಾರ್ಯ. ಬಹುತೇಕ BJPಗೆ ಅನಿವಾರ್ಯನೇ ಇಲ್ವೋ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಸಂಘ ಪರಿವಾರಕ್ಕೆ ಅನಿವಾರ್ಯ ಇದು. ಇಂಥ ನಾಯಕನ ಇಟ್ಕೊಂಡು ಟೀಕೆ ಮಾಡುವಂಥ ವ್ಯರ್ಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವತ್ತು ಸುಮಾರು ಮುಕ್ಕಾಲು ಗಂಟೆ ಜಗನ್ನಾಥ ಭವನದಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಅಟ್ಲೀಸ್ಟ್ ಆ ಜಗನ್ನಾಥರು ಯಾರು ಅಂತಲ್ಲಾರು ತಿಳ್ಕೊಂಡು ಅವ್ರ ಆದರ್ಶಗಳನ್ನು ಇಟ್ಕೊಂಡಿದ್ರೆ ನಾವು ಖುಷಿ ಪಡ್ತಾ ಇದ್ವು. ಅಶ್ವಥ್ ನಾರಾಯಣ್ಗಾಗಲಿ, ಪಿ ರಾಜೀವ್ಗಾಗಲಿ, ಸನ್ಮಾನ್ಯ ಆರ್ ಅಶೋಕ್ರವ್ರಿಗಾಗಲಿ, ಅವ್ರ ಜೊತೆ ಇದ್ದಂಥ ಮಾಜಿ MLC Ashwath ನಾರಾಯಣರವ್ರಿಗಾಗಲಿ, ಜಗನ್ನಾಥರ ಒಂದು ಹೆಸರಿನಲ್ಲಿ ಏನು ವ್ಯಕ್ತಿತ್ವವಿದೆ, ಅವರ ಆದರ್ಶಗಳೇನು, ಅವ್ರ ನಾಯಕತ್ವವೇನು, ಬರೀ ನೀವು BJP ಕಚೇರಿಗೆ ಜಗನ್ನಾಥ ಭವನ ಅಂತ ಇಟ್ಕೊಂಡ್ರೆ ಸಾಲದು. ದಯಮಾಡಿ ಅಂಥವ್ರ ಆದರ್ಶಗಳನ್ನ ಪಾಲನೆ ಮಾಡಿ. ಇದೇ ರಾಜ್ಯದಲ್ಲಿ ಬೇರೆಯವರೆಲ್ಲ ಯಾಕೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದಾರೆ, ಯಾವತ್ತೂ ಸಹ ವ್ಯಕ್ತಿಗತ ತೇಜೋವಧಿಗೆ ಯಾವತ್ತೂ ಅವ್ರು ಮುಂದಾಗಿಲ್ಲ. ಅವರಿಂದಲೂ ಕಲಿಯೋಕ್ಕೆ ನಿಮಗೆ ಆಸಕ್ತಿ ಇಲ್ಲ, ಕಲಿಯುವಂಥ ತಾಳ್ಮೆನೂ ಇಲ್ಲ. ಬಹುತೇಕ ನಾನು ಅಂದ್ಕೊಂಡಿದ್ದೀನಿ, ಸಂಘ ಪರಿವಾರದಿಂದ ಏನಾದ್ರು ನಿಮಗೆ ಆದೇಶ ಬಂದಿದೆಯಾ ಅಂದರೆ ಇಂತಹ ಭಾಷೆ ಬಳಸಿ ನೀವು ಟೀಕೆ ಮಾಡಿದ್ರೆ, ಪ್ರಿಯಾಂಕಾ ಖರ್ಗೆ ಅವ್ರನ್ನ, DK Shivakumar ಅವ್ರನ್ನ, ಕಾಂಗ್ರೆಸ್ ಪಕ್ಷವನ್ನು ಟೀಕೆ ಮಾಡಿದ್ರೆ ಬಂಗಾರ ಲೇಪಿತ ಸರ್ಟಿಫಿಕೇಟನ್ನು ಕೊಡುವಂಥ ಯೋಜನೆ ಸಂಘ ಪರಿವಾರದಲ್ಲಿ ಹಮ್ಮಿಕೊಂಡಿದ್ದಾರೆ ಅನ್ನೋ ನನಗಂತೂ ಗೊತ್ತಿಲ್ಲ. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಯಾರ್ಯಾರು ಒಂದೊಂದು ಸಲ ಇವ್ರು ಏನು ಮಾಡ್ತಾರೆ, BJPಯವರು ಪತ್ರನೇ ನೋಡಿರಲ್ಲ, ಅದನ್ನು ಮಾತಾಡೋಕೆ ಕೊಟ್ಟಿರ್ತಾರೆ. ಯಾಕೆ ನಾನು ಒಂದು ಸಲ ಯಾವುದೋ ಒಂದು ಚರ್ಚೆಗೆ ಹೋದಾಗ ಮಾಧ್ಯಮದಲ್ಲಿ BJP ನಾಯಕರು ನಾನು ಕೇಳ್ತಾರೆ, ಯಾವುದು SIT ತನಿಖೆ ಧರ್ಮಸ್ಥಳದ ಪ್ರಕರಣ ಸಂಬಂಧಪಟ್ಟಂತೆ ಎಲ್ಲ ಆದಮೇಲೆ ಆ SIT ತನಿಖೆ ಆದೇಶದ ಪ್ರತಿ ಇದ್ದರೆ ಕೊಡಿ ಸರ್, ನಾನು ನೋಡಿಲ್ಲ ಅಂತಾರೆ ಚರ್ಚೆ ಎಲ್ಲ ಆದಮೇಲೆ. ಇದು ಭಾರತೀಯ ಜನತಾ ಪಕ್ಷದ ನಾಯಕರ ಮನಸ್ಥಿತಿ.
ದಯಮಾಡಿ ನಿಮ್ಗೇನಾದ್ರು ಅವಶ್ಯಕತೆ ಇದ್ದರೆ ನಾವು ಕಳಿಸ್ಕೊಡ್ತೀವಿ. ಪ್ರಿಯಾಂಕಾ ಖರ್ಗೆರವರು ಮುಖ್ಯಮಂತ್ರಿಗಳಿಗೆ ಬರೆದಿರ್ತಕ್ಕಂಥ ಪತ್ರದ ಪ್ರತಿಯನ್ನು ದಯಮಾಡಿ ನೋಡಿ. ನೀವು ಕಾನೂನು ಬಾಹಿರ ಚಟುವಟಿಕೆ ಈ ರಾಜ್ಯದಲ್ಲಿ ಮಾಡ್ತಾ ಇಲ್ಲ ಅಂದರೆ ಯಾವ BJP ನಾಯಕರು, ಯಾವ ಸಂಘ ಪರಿವಾರದ ನಾಯಕರು ಹೆದರುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಹೆದರಿಕೆ ಯಾವಾಗ ಬರುತ್ತೆ? ಕಳ್ಳನ ಮನಸ್ಸು ಉಳ್ಳುಳ್ಳಿಗೆ ಅನ್ನೋ ರೀತಿ ನೀವೇನಾದ್ರು ಅಕ್ರಮ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸಂಘದ ಹೆಸರಿನಲ್ಲಿ ಜನಪ್ರಚೋದನೆ ಮಾಡೋಂಥ ಕೆಲಸಗಳನ್ನ ಸರ್ಕಾರಿ ಸ್ಥಳಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ, ಅರೆ ಸರ್ಕಾರಿ ಸ್ಥಳಗಳಲ್ಲಿ ಮಾಡ್ತಾ ಇದ್ದರೆ ಆವಾಗ ನೀವು ಕಾನೂನಿಗೆ ಎದುರ್ಕೊಳ್ಳುವಂಥ ಸಂದರ್ಭ ಬರುತ್ತೆ. ಅದು ಬಿಟ್ಟು ನಿಮಗೆ ತಾಕತ್ತಿದೆಯಾ, ದಮ್ಮಿದೆಯಾ, ನಿಷೇಧ ಮಾಡ್ತೀರಾ, ನಾವು ಇನ್ನೂ 20 ರಾಜ್ಯದಲ್ಲಿದ್ದೀವಿ, ನಾವೆಲ್ಲ ನೋಡಿದ್ದೀವಿ ನೀವು ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟಿದ್ರಿ, ಜನಸಂಘ ಇದ್ದಾಗ ನಿಮ್ಮ ಪರಿಸ್ಥಿತಿ ಏನಿತ್ತು, ಕರ್ನಾಟಕದಲ್ಲೇ ನೀವು ಎಷ್ಟು ಜನ ಗೆದ್ದಿದ್ರಿ, ಎಷ್ಟು ಜನ MLAಗಳಿದ್ರು, ಮತ್ತು ನಿಮ್ಮ ಪರಿಸ್ಥಿತಿ ಎಲ್ಲಿಗೆ ಹೋಯ್ತು, ಯಾರೋ JDSನವ್ರು ಮಾಡಿದ ತಪ್ಪಿಗೋಸ್ಕರ ನೀವು ಮತ್ತೆ ಅಧಿಕಾರ ಸಮೀಪ ಬಂದಿದ್ದೀರಾ. ಇವೆಲ್ಲದರ ಮಧ್ಯೆ ಇವತ್ತಿನವರೆಗೂ ನೀವು ಕರ್ನಾಟಕ ಜನರ ಆಶೀರ್ವಾದ ಪಡ್ಕೊಂಡು 113 ಸ್ಥಾನ ಪಡ್ಕೊಂಡು ಸರ್ಕಾರವನ್ನು ಮಾಡಿಲ್ಲ. ಕಳ್ದಾರಿನಲ್ಲೇ ಬಂದು ಸರ್ಕಾರ ಮಾಡಿದ್ದೀರಾ ಬಿಟ್ಟರೆ ನಿಮ್ಗೆ ಇವತ್ತಿನವರೆಗೂ ಇಲ್ಲಿ ಜನ ಆಶೀರ್ವಾದ ಮಾಡಿಲ್ಲ. ಬಹುತೇಕ ಈ ಕಳ್ದಾರಿ ಮಾಡೋದನ್ನೆಲ್ಲ ನಿಮಗೆ ಸಂಘ ಪರಿವಾರದಿಂದ ಕಲ್ತಿದ್ರೆ ನಮಗೆ ಗೊತ್ತಿಲ್ಲ. ನೀವೇ ಜನಕ್ಕೆ ಕೇಳಬೇಕು, ಯಾರು ಹೇಳ್ಕೊಟ್ರು ಶಾಸಕರು ವ್ಯಾಪಾರ ಮಾಡೋದು ನಿಮ್ಗೆ ಯಾರು ಹೇಳ್ಕೊಟ್ರು, ನೀಲಿ ಚಿತ್ರ ನೋಡೋದು ನಿಮ್ಗೆ ಯಾರು ಹೇಳ್ಕೊಟ್ರು? ಇವತ್ತು ಇವೆಲ್ಲವಕ್ಕೂ ಉತ್ತರ ಕೊಡೋದು ಬಿಟ್ಟು ಏನು ಪುಂಖಾನುಪುಂಖವಾಗಿ ಹೇಳಿಕೆಗಳು ಕೊಟ್ಕೊಂಡು ಒಬ್ಬರು ತಪ್ಪರೆ ಒಬ್ಬರು ಹೇಳಿಕೆ ಕೊಡೋಂಥದ್ದು. ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಬರೆದಿರ್ತಕ್ಕಂಥದ್ದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬ ಹೆಸರಿನ ಸಂಘಟನೆಯು ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಹಾಗೂ ಸಾರ್ವಜನಿಕ ಸರ್ಕಾರಿ ಮೈದಾನಗಳನ್ನು ಬಳಸಿಕೊಂಡು ಶಾಖೆ ನಡೆಸುತ್ತಾ ಘೋಷಣೆಗಳನ್ನು ಕೂಗುತ್ತಾ ಮಕ್ಕಳು ಮತ್ತು ಯುವ ಸಮುದಾಯದ ಮನಸ್ಸಿನಲ್ಲಿ ಭಾರತದ ಏಕತೆಯ ವಿರುದ್ಧವಾಗಿ ಹಾಗೂ ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಕಾರಾತ್ಮಕ ಆಲೋಚನೆಗಳನ್ನು ತುಂಬುತ್ತಿದೆ. ಮುಂದುವರೆದು ಪೊಲೀಸ್ ಅನುಮತಿ ಪಡೆಯದೆ ದೊಣ್ಣೆಗಳನ್ನು ಹಿಡಿದು ಆಕ್ರಮಣಕಾರಿ ಪ್ರದರ್ಶನ ನಡೆಸುವ ಮೂಲಕ ಮುಗ್ಧ ಮಕ್ಕಳು ಹಾಗೂ ಯುವಜನರ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರಲಾಗುತ್ತಿದೆ. ಸಂಘಟನೆಯ ಶಾಖೆ, ಸಾಂಘಿಕ್ ಅಥವಾ ಬೈಠಕ್ ಹೆಸರಿನಲ್ಲಿ ನಡೆಸುವ ಎಲ್ಲ ಬಗೆಯ ಚಟುವಟಿಕೆಗಳನ್ನು ನಿಷೇಧ ಇರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇದು ಅವ್ರು ಬರೆದಿರ್ತಕ್ಕಂಥ ಪತ್ರ. ಅಂದರೆ ಭಾರತದ ಏಕತೆಗೆ ವಿರುದ್ಧವಾಗಿ, ನೀವು ಏಕತೆಗೆ ವಿರುದ್ಧವಾಗಿ ನಡ್ಕತಿಲ್ಲ ಅಂದರೆ ಭಯ ಆಗಿಬಿಡ್ತೀರಾ?
ನಿಮಗೆ ಯಾಕೆ ಇದು ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟಿ ನೋಡ್ಕೊಳ್ಳೋಂಥ ಪರಿಸ್ಥಿತಿ ಸಂಘ ಪರಿವಾರದ ನಾಯಕರಿಗೆ, ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಯಾಕೆ ಬಂತು? ಅರೆ, ನೀವು ತಪ್ಪು ಮಾಡಿಲ್ಲ ಅಂದರೆ ನೀವೇ ಹೇಳ್ತಿರಲ್ಲ, ಬೇರೆ ಏನಾದ್ರು ಇದ್ರೆ ಕೋರ್ಟ್ಗೆ ಹೋಗಿ ಅಂತ ಬೇರೆ ಸಂದರ್ಭಗಳಲ್ಲಿ ಎಷ್ಟು ಸಲ ಹೇಳ್ತೀರಾ? ಕೇಂದ್ರ ಸರ್ಕಾರದ ಬಗ್ಗೆ ಪ್ರಶ್ನೆ ಮಾಡಿದ್ರೆ, ರಾಜ್ಯದಲ್ಲಿ ನಿಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆದಂಥ ತಪ್ಪುಗಳಿಗೆ ಪ್ರಶ್ನೆ ಮಾಡಿದಾಗ ಭಾರತೀಯ ಜನತಾ ಪಕ್ಷದ ನಾಯಕರು ಹೇಳಿದಂಥದ್ದು ಆ ಥರ ಏನಾರಿದ್ದರೆ ನೀವು ನ್ಯಾಯಾಲಯಕ್ಕೆ ಹೋಗಿ, ನಾವಿಲ್ಲಿ ಯಾವುದು ನಿಮ್ಮ ಮೇಲೆ ಕಾನೂನು ಬಾಹಿರವಾಗಿ ಮಾಡೋಂಥ ಚಟುವಟಿಕೆ ಮೇಲೆ ಕ್ರಮ ಆಗಬೇಕು ಅನ್ನೋದು ಹೇಳಿದ್ದಾರೆ ಬಿಟ್ಟರೆ ಬೇರೆ ರೀತಿಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಪತ್ರವನ್ನೇ ಬರೆದಿಲ್ಲ. ಸಭೆಯಲ್ಲಿ, ಒಂದು ಸಾರ್ವಜನಿಕ ಸಭೆಯಲ್ಲಿ ಒಬ್ಬ ಜಿಲ್ಲಾ ಸಚಿವರಾಗಿ ಸನ್ಮಾನ್ಯ DK Shivakumar ಅವರು ಒಬ್ಬ ಶಾಸಕರು ಕೆಳಗಡೆ ಕೂತಾಗ ಅವ್ರು ಕಪ್ ಟೋಪಿ ಹಾಕೊಂಡಾಗ ಕಪ್ ಟೋಪಿ ಶಾಸಕರೇ ಬನ್ನಿ ಮೇಲೆ ಅಂತ ಕರಿಬೇಕು, ಇಲ್ಲ ಕೆಂಪು ಟೋಪಿ ಶಾಸಕರೇ ಅಂತ ಹೇಳ್ಬೇಕು? ನೀವು ಹಾಕೊಂಡಿರೋದು ಕಪ್ ಟೋಪಿ, ಕಪ್ ಟೋಪಿ ಅಂತ ಕರೆದಿದ್ದಾರೆ. ಮುನಿರತ್ನ ಅವ್ರು ನಾಳೆ ಕೆಂಪು ಟೋಪಿ ಹಾಕೊಂಬಂದರೆ ಕೆಂಪು ಟೋಪಿ ಅಂತ ಕರೀತಾರೆ. ನಮ್ಗೆ ಗೊತ್ತಿಲ್ಲ ಅವ್ರು ಕೆಂಪು ಟೋಪಿ ಹಾಕ್ತಾರೆ ಇಲ್ವೋ ಅಂತೇಳಿ. ಯಾವ್ಯಾವ ಪಕ್ಷದಲ್ಲಿ ಇರ್ತಾರೆ, ಹೋಗ್ತಾರೆ, ಬರ್ತಾರೆ, ನಮಗೆ ಸಂಬಂಧ ಇಲ್ಲ. ಆದರೆ ಯಾವುದೋ ಒಂದು ಘಟನೆಯನ್ನು ಇಟ್ಕೊಂಡು ಅದನ್ನು ಟೀಕೆ ಮಾಡೋವಂಥದ್ದು, ಓ ಏನೋ ಅಪಚಾರ ಮಾಡಿಬಿಟ್ರು DK Shivakumar ಅಂತ ಹೇಳೋಂಥದ್ದು, ಪ್ರಿಯಾಂಕ್ ಖರ್ಗೆ ಅವ್ರು ಏನೋ ಮಾಡಬಾರ್ದು ಮಾಡಿಬಿಟ್ಟಿದ್ದಾರೆ ಅಂತ ಹೇಳೋಂಥದ್ದು, ಮತ್ತು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಏನು ಪ್ರಾಣ ಬೆದರಿಕೆ ಹಾಕೋದಕ್ಕೆ ಉತ್ತೇಜನ ಕೊಡುವಂಥದ್ದು, ಪ್ರಚೋದನೆ ಮಾಡೋಂಥದ್ದು, ಬಹುತೇಕ ಇಂಥ ಕೆಲಸಗಳನ್ನ ಭಾರತೀಯ ಜನತಾ ಪಕ್ಷದ ನಾಯಕರು ಬಿಡಬೇಕು. ಮಹಾತ್ಮ ಗಾಂಧಿರವರ ಹತ್ಯೆ ಮಾಡಿದ ಸಂದರ್ಭದಿಂದ ಇಲ್ಲಿಯವರೆಗೆ ಸಂಘ ಪರಿವಾರದ ಎಲ್ಲ ಚಟುವಟಿಕೆಗಳನ್ನ ಕೇಂದ್ರ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಬೇರೆ ಸರ್ಕಾರ ಇರ್ಬೋದು, ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಮತ್ತು ನೀವು ನಿಮ್ಮದು ರಿಜಿಸ್ಟ್ರೇಷನ್ ಆಗಿದೆಯೋ ಬಿಟ್ಟಿದೆಯೋ ಅದು ಬೇರೆ ಪ್ರಶ್ನೆ. ನೀವು ಸಾರ್ವಜನಿಕವಾಗಿ ಕೆಲಸ ಮಾಡಿದ್ರೆ ಖಂಡಿತ ಕಾಂಗ್ರೆಸ್ ಪಕ್ಷದ ತಕರಾರಿಲ್ಲ. ಇಲ್ಲಿ ತಕರಾರಿರ್ತಕ್ಕಂಥದ್ದು ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡಿದಂಥ ಸಂದರ್ಭದಲ್ಲಿ, ಕೋಮು ಸಂಘರ್ಷಕ್ಕೆ ಪ್ರಚೋದನೆ ಕೊಟ್ಟಂಥ ಸಂದರ್ಭದಲ್ಲಿ, ಸಮುದಾಯಗಳ ಮಧ್ಯೆ ವಿಷಬೀಜ ಬಿತ್ತುವಂಥ ಪ್ರಯತ್ನವನ್ನು ಮಾಡಿದಂಥ ಸಂದರ್ಭಗಳಲ್ಲಿ ಖಂಡಿತ ಕಾಂಗ್ರೆಸ್ ಪಕ್ಷ ಒಂದೇ ಅಲ್ಲ, ಈ ದೇಶದ ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕರು ಸಹ ಪ್ರಶ್ನೆಯನ್ನು ಮಾಡಬೇಕಾಗುತ್ತೆ. ಅದೇ ಕೆಲಸವನ್ನು ಸನ್ಮಾನ್ಯ ಪ್ರಿಯಾಂಕ ಖರ್ಗೆರವರು ಮಾಡಿರ್ತಕ್ಕಂಥದ್ದು. ಆ ಕಾರಣಕ್ಕೆ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ BJP ನಾಯಕರಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಪ್ರಿಯಾಂಕರವ್ರನ್ನಾಗಲಿ, ಪ್ರಿಯಾಂಕ ಖರ್ಗೆ ಅವರ ಕುಟುಂಬವನ್ನಾಗಲಿ ಬೆದರಿಸುವಂಥದ್ದು, ಎದುರಿಸುವಂಥದ್ದು ಈ ಕೆಲಸವನ್ನು ಕೈ ಬಿಡಬೇಕು. ಅಸೆಂಬ್ಲಿ ಚುನಾವಣೆ ಸಂದರ್ಭದಲ್ಲಿ ಸಹ ಯಾವೊಬ್ಬ ಕ್ರಿಮಿನಲ್ಗೆ ಟಿಕೆಟನ್ನು ಕೊಟ್ಟು ಅವನು ಬಂದು ಮಲ್ಲಿಕಾರ್ಜುನ್ ಖರ್ಗೆರವರ ಮನೆ ಹತ್ರ ಜೀಪ್ ತಗೊಂಡು ಸುತ್ತಾಕಿ ಅವ್ರ ಮೇಲೆ ಹೇಳಿಕೆಯನ್ನು ಕೊಟ್ಟ, ಅವ್ರ ಕುಟುಂಬವನ್ನು ಮುಗಿಸ್ತೀನಿ ಅಂತೇಳಿ. ಇಂಥ ಗೊಡ್ಡು ಬೆದರಿಕೆಗಳಿಗೆಲ್ಲ ಕಾಂಗ್ರೆಸ್ ಪಕ್ಷ ಹೆದರೋದಿಲ್ಲ. ದಯಮಾಡಿ ಭಾರತೀಯ ಜನತಾ ಪಕ್ಷದ ನಾಯಕರು, ನೀವು ಸಂಘ ಪರಿವಾರದಿಂದ ಇದನ್ನೇ ಕಲ್ತು ರಾಜ್ಯದ ಅಭಿವೃದ್ಧಿ ದೃಷ್ಟಿನಲ್ಲಿ ಸರ್ಕಾರಕ್ಕೆ ಉತ್ತಮವಾದಂಥ ಸಲಹೆಗಳನ್ನ ಕೊಡಿ, ಸಹಕಾರವನ್ನು ಕೊಡಿ. ಇಲ್ಲದೆ ಹೋದರೆ ಜನ ಈಗಾಗಲೇ ತಿರಸ್ಕಾರ ಮಾಡಿದ್ದಾರೆ. ಆ ತಿರಸ್ಕಾರದ ಭಾಗ ಬರುವಂಥ ಚುನಾವಣೆಗಳು ಮುಂದುವರಿಯುತ್ತೆ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಸನ್ಮಾನ್ಯ ವಿಜಯೇಂದ್ರರವರಿರ್ಬೋದು, CT Ravi ಇರ್ಬೋದು, ಪ್ರತಾಪ ಸಿಂಹ ಇರ್ಬೋದು, ಅಶೋಕ್ ಇರ್ಬೋದು, ಚಲವಾದಿ ನಾರಾಯಣಸ್ವಾಮಿ ಇರ್ಬೋದು, CC Patil ಇರ್ಬೋದು, ನೀವು ಯಾರೇ ಇರ್ಬೋದು, ಕಾಂಗ್ರೆಸ್ ಪಕ್ಷದ ನಾಯಕನ ಬೆದರಿಸುವಂಥ ಪ್ರಯತ್ನವನ್ನು ಮಾಡಿದ್ರೆ ನಿಮ್ಮದೇ ಭಾಷೆಯಲ್ಲಿ ಕಾಂಗ್ರೆಸ್ ಪಕ್ಷ ಉತ್ತರ ಕೊಡುತ್ತೆ ಅನ್ನೋ ಮಾತನ್ನು ನಿಮ್ಗಳ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.